Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ರೂಮ್ಗೆ ಹೋಗಿದ ತಕ್ಷಣವೇ, ಸಾಹೇಬ್ರೆ ಕೆಳಗಡೆ ತುಂಬ ಮಾತಾಡ್ತಾ ಇದ್ರಿ, ನನ್ನನ್ನು ಮಿಸ್ ಮಾಡಿಕೊಂಡೆ ಹಾಗೆ ಹೀಗೆ ಅಂತ. ಹೌದಾ, ನಿಜನಾ ಸಾಹೇಬ್ರೆ ಅದೆಲ್ಲ ಅಂತ ಭೂಮಿ ಕೇಳಿದಾಗ, ಕೆಳಗಡೆ ಮನೆಯವರೆಲ್ಲ ಇದ್ದರು, ಅಂಜನನೂ ಇದ್ಲು, ಅದಕ್ಕೆ ಆ ಥರ ಎಲ್ಲ ಮಾತಾಡಿದೆ, ನಿನಗೆ ಗೊತ್ತಿಲ್ವಾ ಅಂತ ಅಜಿತ್ ಹೇಳ್ತಾನೆ. ಏನೋ ಗೊತ್ತಿಲ್ಲ, ನೀವು ಅವತ್ತು ಬಂದು ನನ್ನ ಮನೆ ಹತ್ರ ಕಾವಲು ಕಾಯ್ದಿದ್ದು, ರಾತ್ರಿ ಎಲ್ಲ ಚಳೀಲಿ ನಮ್ಮ ಮನೆ ಹೊರಗಡೆನೇ ಇದ್ದಿದ್ದು, ಇದನ್ನೆಲ್ಲ ನೋಡಿದರೆ ನನಗೆ ಯಾಕೋ ನಿಮ್ಮ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಇದನ್ನೆಲ್ಲ ನಿಜವಾಗ್ಲೂ ಹೇಳಿದ್ರ ಅಥವಾ ಮನೆಯವರಿದ್ರು ಅಂತ ಆ ಥರ ಹೇಳಿದ್ರ ಅಂತ ನಂಗೊಂದು ಗೊತ್ತಾಗ್ತಾ ಇಲ್ಲ ಅಂತಾಳೆ ಭೂಮಿ. ಮತ್ತಿನ್ನೇನು, ಮತ್ತೆ ಬೇಕು ಬೇಕು ಅಂತ ಹೇಳ್ದೆ ಅಂತ ಅನ್ಕೊಂಡ, ನನ್ನ ಮನ್ಸಾರೆ ಹೇಳ್ದೆ ಅಂತ ಅನ್ಕೊಂಡ ಅಂತ ಅಜಿತ್ ಹೇಳ್ತಾನೆ. ಯಾಕೋ ಒಂಥರ ಅದೇ ಥರ ಹೇಳ್ದಂಗಿತ್ತು ಅಂತ ಭೂಮಿ ಹೇಳ್ತಾಳೆ. ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಇರು ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಮಾಮ್ ಇವರಿಬ್ರು ನೋಡೋಕ್ಕಾಗ್ತಾ ಇಲ್ಲ, ಇವರಿಬ್ರು ಮತ್ತೆ ಶುರು ಮಾಡಿದ್ದಾರೆ. ಅಜಿತು ಮತ್ತೆ ಭೂಮಿನ ನೋಡೋಕ್ಕೆ ಕಷ್ಟ ಆಗ್ತಾ ಇದೆ, ಅದ್ರಲ್ಲಿ ಬೇರೆ ಪೂಜೆಗೆ ಬೇರೆ ಕೂತ್ಕೊಂತಾರಂತೆ. ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗಿರ್ಲಿ ಮಾಮ್ ಅಂತ ಅಂಜನಾ ಹೇಳ್ತಾಳೆ. ಬೇಬಿ, ದಯವಿಟ್ಟು ನಾನು ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊ, ಇನ್ನೊಂದು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು. ಆಮೇಲೆ ಈ ಭೂಮಿ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಅಜಿತ್ ಜೊತೆ ನೀನೇ ಪೂಜೆಗೆ ಕೂರ್ಬೋದು, ಅವನ ಜೊತೆ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಭೂಮಿ ಇರೋ ಜಾಗದಲ್ಲಿ ಮುಂದೆ ನೀನಿರ್ತೀಯ, ಆಗ ಖುಷಿಯಾಗಿರ್ಬೋದಲ್ವಾ? ಎಲ್ಲದನ್ನು ಪಡ್ಕೋಬೇಕು ಅಂದರೆ ಸ್ವಲ್ಪ ದಿನ ಎಲ್ಲ ಸಹಿಸ್ಕೋಬೇಕು. ನಿನ್ನ ಮಾಮ್ ನಾನಿಲ್ವಾ, ನಾನೆಲ್ಲ ನೋಡ್ಕೊತೀನಿ, ನೀನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು ಅಂತ ಹೇಳಿ ದೇವಯಾನಿ ಅಂಜನಂಗೆ ಸಮಾಧಾನ ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಮನಸ್ವಿನಿ ನೋಡು, ನೀನು ಈ ಮನೇಲಿ ಇನ್ನೂ ಹುಷಾರಾಗಿರ್ಬೇಕು. ಇಷ್ಟು ದಿನ ಮನೇಲಿ ಭೂಮಿ ಇಲ್ಲ ಅಂತ ನಾವು ಖುಷಿಯಾಗಿದ್ವಿ, ಆದರೆ ಆ ಭೂಮಿ ಮತ್ತೆ ವಾಪಸ್ ಬಂದಿದ್ದಾಳೆ. ಅವಳು ಮನೆ ಬಿಟ್ಟು ಹೋಗೋವರೆಗೂ ನಮಗೆ ತಲೆನೋವು ತಪ್ಪಿದ್ದಲ್ಲ. ನೀನು ಅವಳ ಮುಂದೆ ನಾಟಕ ಆಡ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ನಾಟಕ ಆಡು. ಅವಳಿಗೇನಾದ್ರು ಅನುಮಾನ ಬಂದು ಇದು ಹೆಂಗೆ ಸಾಧ್ಯ, ಇದೆಲ್ಲ ನನ್ನ ಓಲೋ ಥರ ಇದೆಯಲ್ಲ ಅಂತ ಅವಳಿಗೆ ಅನುಮಾನ ಬರಬಹುದು. ಅದಕ್ಕೆ ಹೇಳ್ತಾ ಇರೋದು. ಇದ್ರ ಜೊತೆಗೆ ಆ ಭಾಗ್ಯಮ್ಮ ಏನಾದರೂ ವಿಷಯ ಬಾಯ್ಬಿಟ್ರೆ ತುಂಬಾನೇ ಕಷ್ಟ ಆಗುತ್ತೆ ನಾವು ಭೂಮಿನ ಸಂಭಾಳಿಸೋದು. ಅದ್ರ ಜೊತೆಗೆ ಮೀನಿನ ಪೆಂಡೆಂಟ್ ಡಾಲರ್ ಯಾವುದೇ ಕಾರಣಕ್ಕೂ ಭೂಮಿ ಕಣ್ಣಿಗೆ ಮಾತ್ರ ಕಾಣಿಸ್ಬಾರ್ದು. ನಿನ್ ಕುತ್ತಿಗೆಲಿರೋ ಡಾಲರ್ನ ಭೂಮಿ ಏನಾದರೂ ನೋಡ್ಬಿಟ್ರೆ ಮುಗ್ದೇ ಹೋಯ್ತು, ಅಲ್ಲಿಗೆ ಅವಳೇ ಮನಸ್ವಿನಿ ಆಗ್ಬಿಡ್ತಾಳೆ ಅಂತ ಅವಳಿಗೂ ಕನ್ಫರ್ಮ್ ಆಗ್ಬಿಡುತ್ತೆ. ಆಮೇಲೆ ಇದು ವೀರಣ್ಣ ಅಡ ಇಟ್ಟಿದ್ರು, ನಾವು ಬಿಡಿಸ್ಕೊಂಬಂದಿದ್ದೀವಿ, ಭೂಮಿ ಹತ್ರ ಅದೇ ಥರ ಚೈನ್ ಇತ್ತು, ಅದನ್ನ ನಾನು ತಗೊಂಡಿದ್ದೀನಿ. ಅವಳಿಗೆ ಮತ್ತೆ ಮನೆಯವರಿಗೆ ಆ ವಿಷಯ ಹೇಗೆ ಗೊತ್ತಾಗ್ಬಿಡುತ್ತೋ ಅಂತ. ನೀನು ಆದಷ್ಟು ಹುಷಾರಾಗಿರು, ಆಮೇಲೆ ನೀನೇ ಕಳ್ತನ ಮಾಡಿದ್ಯಾ ಅಂತ ಹೇಳ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಭೂಮಿಗೆ ಯಾವುದೇ ತರ ಅನುಮಾನ ಬರಬಾರ್ದು, ಆ ಥರ ನೀನ್ ನೋಡ್ಕೋ ಅಂತ ದೇವಯಾನಿ ಅಶ್ವಿನಿಗೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿಗೆ ಶ್ರವಣ್ ಬಂದು, ಏನಿಬ್ರು ಮಾತಾಡ್ತಾ ಇದ್ದೀರಾ, ಏನ್ ಮುಖ್ಯವಾದ ವಿಷಯನ ಅಂತ ಶ್ರವಣ್ ಕೇಳ್ತಾರೆ. ಏನಿಲ್ಲಪ್ಪ, ತುಂಬಾ ದಿನ ಆಯ್ತಲ್ವಾ ಮಾತಾಡಿ, ಅದಕ್ಕೆ ಎಲ್ಲಿದ್ದೆ ಹೇಗಿದ್ದೆ ಅಂತ ಕೇಳ್ತಾ ಇದ್ದಾರೆ. ಆಶ್ರಮದಲ್ಲಿ ಹೇಗಿದ್ದೆ ಅಂತ ವಿಚಾರಿಸ್ತಾ ಇದ್ರು ಅಷ್ಟೇ ಅಂತ ಮನಸ್ವಿನಿ ಹೇಳ್ತಾಳೆ. ಸರಿ ಕಣಮ್ಮ, ನೀನ್ ಈ ಮನೆಯಲ್ಲಿ ಆರಾಮಾಗಿ ರಾಣಿ ತರ ಇರು, ಯಾವುದೇ ಕಾರಣಕ್ಕೂ ಯಾವುದೇ ಯೋಚನೆನೂ ಮಾಡಬೇಡ. ನಿನ್ನನ್ನು ಕೇಳೋರು ಈ ಮನೆಯಲ್ಲಿ ಯಾರು ಇಲ್ಲ, ನೀನು ಹೇಗ್ ಬೇಕೋ ಹಾಗಿರು, ನಿನಗೇನೇ ಬೇಕು ಅಂದ್ರೂ ಆರಾಮಾಗಿ ಕೂತ್ಕೊಂಡು ಆರ್ಡರ್ ಮಾಡು, ನನಗೆ ಹೇಳು, ನಾನು ನಿನ್ಗೆ ಏನು ಬೇಕೋ ಅದನ್ನ ತಂದ್ಕೊಡ್ತೀನಿ ಅಂತ ಶ್ರವಣ್ ಹೇಳ್ತಾರೆ. ಇಲ್ಲಪ್ಪ, ನನ್ನ ಹತ್ರ ನಾನು ದೇವ್ರ ಹತ್ರ ಬೇಡ್ಕೊಂತಿದ್ದಿದ್ದು ಒಂದೇ, ನನ್ನ ತಂದೆ ತಾಯಿ ಯಾರು ಅಂತ, ಅವರನ್ನ ನನ್ನ ಹತ್ರ ಸೇರಿಸು ಅಂತ ಅಷ್ಟೇ ಕೇಳ್ಕೊತಾ ಇದ್ದೆ ದೇವ್ರ ಹತ್ರ.
ಇಷ್ಟು ವರ್ಷ ನಾನು ಬೇಡಿದ್ದಕ್ಕೆ ಆ ದೇವರು ಇವಾಗ ಪ್ರತಿಫಲ ಕೊಟ್ಟಿದ್ದಾನೆ. ಆ ದೇವರು ನಾನು ಕೇಳ್ಕೊಂಡಿದ್ದೆಲ್ಲ ಕೊಟ್ಟಿದ್ದಾನೆ. ನನ್ನ ತಂದೆ ತಾಯಿಗಿಂತ ದೊಡ್ಡ ಆಸ್ತಿ ಬೇರೆ ಏನು ಬೇಡ. ನಾನೀಗ ಕೇಳ್ಕೊಬೇಕಾಗಿರೋದು ಅಂದರೆ ಅದು ನನ್ನ ತಾಯಿ ಬಗ್ಗೆ. ನನ್ನ ತಾಯಿ ಆದಷ್ಟು ಬೇಗ ಈ ಮನೆಗೆ ವಾಪಸ್ ಬರಲಿ ಅಂತ. ಅವರೊಬ್ಬರು ಈ ಮನೆಗೆ ಬಂದುಬಿಟ್ರೆ, ನಮ್ಮ ಜೊತೆ ಇದ್ದುಬಿಟ್ರೆ ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಅಂತ ಮನಸ್ವಿನಿ ಹೇಳಿದಾಗ, ಎಷ್ಟು ಒಳ್ಳೆ ಮನಸ್ಸಮ್ಮ ನಿಂದು. ಆಶ್ರಮದಲ್ಲಿ ಅನಾಥೆಯಾಗಿ ಬೆಳೆದ್ರೂ ಕೂಡ ನೀನು ಎಷ್ಟು ಒಳ್ಳೆ ಸಂಸ್ಕಾರ ಕಲ್ತಿದ್ದೀಯಾ, ದೇವ್ರ ಮನೆ ಮೊಮ್ಮಗಳು ಅಂತ ಹೇಳ್ಕೊಳಕ್ಕೆ ಹೇಳ್ ಮಾಡಿಸ್ದಾಗಿದೀಯಾ ಅಂತ ಶ್ರವಣ್ ಹೇಳ್ತಾರೆ. ಆಗ ಹೌದು ಕಣೋ, ಎಷ್ಟು ಒಳ್ಳೆ ಬುದ್ಧಿ ಇದೆ ನನ್ನ ಮೊಮ್ಮಗಳಿಗೆ. ಇವಳು ನರ್ಸಾಗಿದ್ದಾಗಲೂ ಕೂಡ ನನ್ನ ಅಷ್ಟೇ ಕೇರ್ ಮಾಡ್ತಾ ಇದ್ಲು. ಹಿರಿಯರು ಅಂದರೆ ಎಷ್ಟು ಗೌರವ, ಎಷ್ಟು ಪ್ರೀತಿ ಇವಳಿಗೆ ಅಂತ ಅಜ್ಜಿ ಹೇಳ್ತಾರೆ. ಇಂಥ ಮೊಮ್ಮಗಳನ್ನು ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಇಂಥ ಮೊಮ್ಮಗಳಿರ್ಬೇಕು ನನಗೂ ಅಂತ ನಾನು ಇವಳು ನೋಡಿದಾಗೆಲ್ಲ ಅನ್ಕೊಂತಿದ್ದೆ. ಆದರೆ ಇವಳೇ ನನ್ನ ಮೊಮ್ಮಗಳು ಅಂತ ಗೊತ್ತಾದ್ಮೇಲೆ ನಂಗೆ ತುಂಬ ಖುಷಿ ಆಗ್ತಿದೆ. ನನಗೆ ಇವಳನ್ನ ನನ್ನ ಮೊಮ್ಮಗಳು ಅಂತ ಹೇಳ್ಕೊಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ ಅಂತ ಖುಷಿಯಿಂದ ಅಜ್ಜಿ ಹೇಳ್ಕೊತಾ ಇರ್ತಾರೆ. ಈ ಕಡೆ ಸಂಗೀತ, ಅಜಿತ್ ಮತ್ತು ಭೂಮಿ ಇಬ್ಬರು ಪೂಜೆ ಕೂತ್ಕೋಬೇಕು. ಸಂಗೀತ, ನಾನು ಶ್ರೀರಾಮನ ಕಲ್ಯಾಣೋತ್ಸವ ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ಅದಕ್ಕೆ ಭೂಮಿ ಮತ್ತು ಅಜಿತ್ ಇಬ್ಬರು 2 ದಿನ ಮುಂಚೆನೇ ಹೇಳ್ತಾ ಇದ್ದೀನಿ ನಿಮ್ಮಿಬ್ಬರಿಗೂ, ನೀವು ಪೂಜೆ ಕೂತ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ನಾವು ಪೂಜೆ ಕೂತ್ಕೊಳಲ್ಲ ಅಂತ ಹೇಳ್ತಾಳೆ. ಕೂರಲ್ಲ ಅಂದರೆ ಹೇಗಮ್ಮ, ನಿಮಗೋಸ್ಕರನೇ ಮಾಡ್ತಾ ಇರೋದು. ಮುಖ್ಯವಾಗಿ ನೀನು ಮತ್ತು ಅಜಿತ್ ಇಬ್ಬರು ಇರಲೇಬೇಕು. ನೀವಿಬ್ಬರು ಎಲ್ಲೂ ಹೋಗಬೇಡಿ ಮನೆ ಬಿಟ್ಟು, ಕೆಲ್ಸಕ್ಕೂ ಸತ ಹೋಗಬೇಡಿ, ರಜಾ ಹಾಕಿ ಅಂತ ಸಂಗೀತ ಹೇಳ್ತಾರೆ. ಆಗ ಇಬ್ಬರು ಅಯ್ಯಯ್ಯೋ ನಾವಂತೂ ಪೂಜೆ ಕೂರಲ್ಲ ಅಂತ ಇಬ್ಬರು ಒಂದೇ ಸಾರಿ ಹೇಳ್ತಾರೆ. ನೋಡಿ ನೀವು ಇರಲೇಬೇಕು, ನಿಮಗೋಸ್ಕರನೇ ಪೂಜೆ ಮಾಡಿಸ್ತಾ ಇರೋದು ಅಂತ ಸಂಗೀತ ಹೇಳ್ತಾರೆ. ಮನೆಯವರೆಲ್ಲ ಇದ್ದೀರಲ್ಲ, ನೀವೇ ಪೂಜೆ ಮಾಡ್ತಾ ಇರಿ, ನಾವು ಮಂಗಳಾರತಿ ಟೈಮಿಗೆ ಬರ್ತೀವಿ ಅಂದಾಗ ಆಗ ಸಂಗೀತ, ಅದು ಇದು ಸಾಧ್ಯನೇ ಇಲ್ಲ. ಯಾಕಂದರೆ ಕಲ್ಯಾಣೋತ್ಸವ ಮುಗ್ದಿದ ತಕ್ಷಣವೇ ಅಜಿತು ಅಗ್ನಿಸಾಕ್ಷಿಯಾಗಿ ಎಲ್ಲರ ಸಾಕ್ಷಿಯಾಗಿ ಭೂಮಿಗೆ ಮತ್ತೆ ತಾಳಿ ಕಟ್ಟಬೇಕು ಅಂತ ಸಂಗೀತ ಹೇಳಿದ ತಕ್ಷಣನೇ ಭೂಮಿ ಮತ್ತೆ ಅಜಿತ್ಗೆ ಇಬ್ಬರಿಗೂ ಶಾಕ್ ಆಗುತ್ತೆ. ಏನೋ ಮತ್ತೆ ತಾಳಿ ಕಟ್ಟಬೇಕಾ ಅಂತೇಳಿ ಇಬ್ರು ಶಾಕ್ ಆಗ್ತಾರೆ. ಯಾಕ್ರೋ ಈ ತರ ಶಾಕ್ ಆಗ್ತಿದ್ದೀರಾ? ಹೌದು ತಾಳಿ ಕಟ್ಟಬೇಕು ಅಂತ ಸಂಗೀತ ಹೇಳ್ತಾರೆ. ನಿಮಗೆ ತುಂಬಾ ಕೆಲಸ ಇದೆ, ನಾವು ಪೂಜೆಗೂ ಕೂತ್ಕೊಳ್ಳಲ್ಲ, ಹಾಗೆ ಈ ಮದ್ವೆನೂ ಬೇಡ ಅಂತ ಹೇಳಿ ಆ ಭೂಮಿ ಹೋಗೋಣ ಅಂತ ಹೇಳಿ ಅಜಿತ್ ಭೂಮಿನಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಗ ಅಲ್ಲಿ ಮನೆಯವರಿದ್ದಾರೆಲ್ಲ ಯಾಕೆ ಇವರಿಬ್ರು ಈ ತರ ಆಡ್ತಾ ಇದ್ದಾರೆ ಯೋಚನೆ ಮಾಡ್ತಾ ಇರ್ತಾರೆ ಮನೆಯವರು. ಆಗ ಸಂಗೀತಂಗೆ ಅನುಮಾನ ಬಂದು ಭೂಮಿ ಮತ್ತೆ ಅಜಿತ್ ಇರೋ ರೂಮ್ಗೆ ಬರ್ತಾರೆ. ನಿಜ ಹೇಳೋ ಅಜಿತ್, ಭೂಮಿ ಕುತ್ತಿಗೆಗೆ ತಾಳಿ ಕಟ್ಟಿರೋದು ನೀನೇನಾ? ಸಂಗೀತ ಈಗ ಕೇಳಿದ ತಕ್ಷಣ ಭೂಮಿ ಮತ್ತೆ ಅಜಿತ್ ಇಬ್ರು ಶಾಕಲ್ಲಿರ್ತಾರೆ. ಆಗ ಸಂಗೀತ ಅವರು ಅಲ್ಲೇ ಇದ್ದ ಸತ್ಯಣ್ಣಂಗೆ, ಸತ್ಯ ನೀನಾದರೂ ನಿಜ ಹೇಳು, ಇವ್ರು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಇವಾಗಲೂ ಅಜಿತ್ ಭೂಮಿ ಕುತ್ತಿಗೆಗೆ ತಾಳಿ ಕಟ್ಟಿದಾನ ಅಂತ ಕೇಳ್ತಾರೆ. ಸತ್ಯಣ್ಣ ನಿಜ ಹೇಳಕ್ಕೆ ಸಂಗೀತಮ್ಮ ಅಂದ ತಕ್ಷಣ ಆದರೂ ಅಜಿತ್ ಸತ್ಯಣ್ಣ ಬೇಡ ಹೇಳ್ಬೇಡಿ ಅಂತ ತಡೆಯಕ್ಕೆ ಹೋಗ್ತಾನೆ. ಆಗ ಸತ್ಯಣ್ಣ, ಸಂಗೀತಮ್ಮ ಇವರೊಬ್ಬರು ಆಗಿರೋದು ನಿಜವಾದ ಮದುವೆ ಅಲ್ಲ ಅಂತ ಹೇಳ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.